ರೆಡಿ ಅಂತರೂ ಆದ್ನಿ, ಚಂದ ಕಾಣತಿದನು. ನೋಡೋರ್ ಕಣ್ ನನ್ ಮ್ಯಾಲ್ ಬಿದ್ರ ದೃಷ್ಟಿ ಆಗ್ಬೋದು. ಇದ ಖುಷಿದಾಗ ದೇವಸ್ಥಾನಕ್ ಹೋಗಿ ಬಂದ್ರ ಆತ.
ನಮ್ಮ ತಂಗಿ ಅಂತಿ ಬೆಳೆದ್ ನಿಂತ್ಲು. ಇನ್ನು ಕಾಲೇಜ್ ಅಂತಿ ಮುಗೀತು. ಇನ್ನು ಯಾರ್ಯಾರ ಮನ್ತಾನ ನೋಡಿ, ಚಲೋ ಮನ್ತಾನ ನೋಡಿ ಎಲ್ಲಾರ ಮದ್ವೆ ಮಾಡಿ ಕೊಟ್ರ.
ಅಣ್ಣ, ನಾ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ.
ದೇವಸ್ಥಾನಕ್ಕೆ ಹೋಗಿ ಬರ್ತೀವ, ಹೋಗಿ ಬಾವ, ಹುಷಾರ್ ನೋಡುವ.
ತಂದೆ ಬೀರಪ್ಪಜ್ಜ, ನನಗ ನಮ್ಮ ಅಣ್ಣನ ನಮ್ಮ ತಂದೆ ತಾಯಿ, ಅವಂಗ ಯಾವ ಕಷ್ಟ ಬರಲ್ದಂಗ ಅವ್ನ್ ಸುಖವಾಗಿ ನೋಡ್ಕೋಪ. ನನ್ನ ಆಯಸ್ಸೆಲ್ಲ ಅವಂಗ ಕೊಡ್ತಂದೆ.
ಅವನವ್ನ ಮರಿ ಪಾರಿ ಉಣಿಸಿ ಬರ್ಬೇಕಾರ ಹೊತ್ತಿ ನೆತ್ತಿನ ಮೇಲೆ ಬಂದೈತಿ. ನಿಂದ ಐತಾರ ಬೀರಪ್ಪಜನ ಗುಡಿಗೆ ಹೋಗಿ ಸ್ವಾಮಿ ಮಾಡಿ ಬರ್ಬೇಕಂದ್ರ ಈ ಎಳೆ ಆತು. ಇನ್ ಮನಿಗ್ ಹೋಗಿ ಉದ್ಕಡಿ ತಗೊಂಡ್ ಹೋಗಿ ಬೀರಪ್ಪಾಜಿ ಹೋಗಿ ಬಂದ್ರ ಆತು.
ಬಂದೆ ಕುರಿಬಿಟ್ಟ.
ಬನ್ನಿ.
ಮರಿ ಮರಿ ಕುಡ್ಸುದು ಅದು.
ಎಲ್ಲಾ ಕುಡಿಸ ಬಂದಾನ, ಮರಿ ಪಾರಿ ಕುಡಿಸಿ ಮೇವ್ ತಂದ್ ಇಟ್ಟ ಬಂದಾನ.
ಅವ್ ಕಾಪ್ಲ ತಡಿ ಯಾವ ತರವಲ್ಲ ಹುಡುಗಿ ಹಾಕ್ಲ ಮನಿಗ್ ಬಂದ.
ಎಲ್ಲಾ ದಗದ ಮಾಡೇ ಬಂದಾನ ಮನಿಗೆ. ಮನಿಗ್ ಬರಕ ಒಟ ಒಟ ಹೈತೆ ಬಿಡ್ತಿಲ್ಲ ಒಟ.
ಏನಲ್ಲ ನೋಡ್ಬೇಕಲ್ಲಿ ಹಾಕ್ಲ ಮಾಡೋನಿಲ್ಲ. ಹಾ.
ಅರೆ ಅಂದ್ರ ಒಬ್ಬ ಮರಿ ಉಣಿಸಿ ಹಿಂದ ಬೀರಾಪಾಜಿಗೆ ಹೋಗ್ಬೇಕಂತ ಹೇಳಿ ಈ ಎಳೆ ಹೊತ್ತೇರಿ ನೆತ್ತಿ ಮ್ಯಾಲ ಬಂದೈತಿ, ಈಗ ಬಂದಾನ.
ಹಾ, ಬೀರಪ್ಪಾಜಿ ಉದಿ ಹಾಕ್ಲ ಬಾ ಅಂತ ಬೀರಪ್ಪಾಜ.
ನಮಗ ಅವನ ಆಶೀರ್ವಾದ ನಮಗ ಐತೆ.
ಐತೆ ಐತೆ, ಇದನ್ನ ಮಾಡ್ಬಿಡಿ ಐತೆ ಆಶೀರ್ವಾದ ಅಂತೇಳಿ ಇದನ್ನ ಮಾಡ್ಬಿಡಿ ಯಜಮಾಟ ಊರಾಗ.
ಏನ್ ಚಂಚನಕ ಊರಾಗ ಅಡ್ಯಾಡ್ತಾನ ಏನ?
ಹಾ, ಮತ್ತೆ ಏನ್ ಮಾಡ್ತೀನಿ? ಅಲ್ಲಿ ಎಷ್ಟೊತ್ತಿಗೆ ಬರ್ತೀನಿ?
ಇಟೋ ಮಠ ಇಟೋ ಮಠ ಮರಿ ಉಣಿಸಿ ಬಲಿ ಬಾರ್ದ ಅವಕ್ಕೆಲ್ಲ ವ್ಯವಸ್ಥೆ ಮಾಡಿ ಬಂದಾನ ಇಲ್ಲ? ಒಟ್ ಮನಿಗ್ ಬರಕು ಒದರೋದನ.
ಏ ಒದ್ರುದಂದ್ರ ನೀ ಮಾಡುದ ಹಂಗ ಮಾಡ್ತೀನಿ.
ಇದ ಆತು. ಏನ್ ದೇವ್ರಿಗೆ ಬರಾಕೋ ಬ್ಯಾಡ ಅಂತೀರಿ ಒಟ್ಟ.
ದೇವ್ರ ಬರ್ಬಪ್ಪ. ಎಲ್ಲ ಎಲ್ಲ ಅಲ್ಲಿ ಎಲ್ಲ ಕುರಿಯಾಗೆಲ್ಲ ಉಸಾಬರಿ ಮುಗಿಸ್ಕಾರ.
ಎಲ್ಲಾ ಉಸಾಬರಿ ಮಾಡಿ ಬಂದಾನ ಚಲಾತನಲ್ಲ, ಒಟ್ ಮನಿ ಬರೋಕ ಒಟ ಒಟ ಚಾಲನ.
ಹಾ, ಗುಡಿಗೆ ಹೋಗ ಅಂದ್ರೆ ಗಮನ ಹೋಯ್ ಬಾ. ಕಾಲ್ ಮಟ್ಟ ಬರ್ದಾರ.
ಬರ್ತಾನ.
ಹಾ, ಗೌಡ್ರ ಬಾ.
ಬರೇ ಇದ ಆತನ.
ಹೋಗಿ.
ತಾಯಿ ಉಡ್ಚಮ್ಮ, ನಮ್ಮ ಅಣ್ಣ ನನಗ ಒಂದ್ ವರ ಹುಡ್ಕಾತಾನು. ಅವ್ ನನ್ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವಂತ ವರ ಹುಡುಕಿ ಕೊಡಮ್ಮ ತಾಯಿ.
ನೋಡ್ಕೊತನ ಆಗದಂಗ ನೋವ ಎದಿಯ.
ಹುಡುಗ ಹೆಂಗಿರ್ಬೇಕಂದ್ರ ನನ್ನ ಅಂಗಾಲಿಗೆ ಮುಳ್ಳು ಚುಚ್ಚಿದ್ರ ಅವನ್ ಕಣ್ಣಾಗ ರಗತ್ ಬರ್ಬೇಕ. ಆ ರೇಂಜಿಗೆ ಇಷ್ಟ ಪಡುವಂತ ಹುಡುಗನ್ ಹುಡುಕ್ಯಾಡ್ ಕೊಡಮ್ಮ.
ಉಡ್ಚಮ್ಮ ತಾಯಿ, ಅಲ್ಲಿ ಬೀರಪ್ಪಜ್ಜನ ಗುಡಿಗೆ ಹೋದ್ನಿ, ಅಲ್ಲಿ ಹುಡುಗಿ ಭೇಟಿ ಆದ. ನಿನ್ನ ಸನ್ನಿಧಿಗೆ ಬನ್ನಿ, ಇಲ್ಲೂ ಭೇಟಿ ಆದ. ಹಾ, ನನಗ ನನ್ನ ಕುರಿ ಕಾಯಕ ಕುರುಬನ್ ರಾಣಿ ಆಗಾಕ ಏನ್ ಅಡ್ಡಿ ಇಲ್ಲ. ನಿಮ್ಮ ಆಶೀರ್ವಾದ ಇದ್ರ ನಿನ್ನ ಪೌಳ್ಯಾಗನ ನಾನು ತೋಳ್ ತೆಕ್ಕ್ಯಾಂಗ ಬೀಳುವಂಗ ಮಾಡುವ ತಾಯಿ.
ಹಾಗಿ ಬಾರ ಹಾರೋ ಹಕ್ಕಿ, ಮೂಗಿನಲ್ಲಿ ಮಿಣುಗೋ ಚುಕ್ಕಿ, ಕುರಿ ಕಾಯು ಹುಡುಗನ ಹಕ್ಕಿ, ಬಡಿ ಬಾರ ನನ್ನ ತೆಕ್ ಮಾಡುದಿಲ್ಲ.
ಅಲ್ಲ, ನೋಡ್ಕೊಂಡ್ ಇಳಿತು ಬರೇ, ಬಿದ್ದು ಕಾಲ್ ಮುರ್ಕೊಂಡಾರ ಏನ್ ಮಾಡ್ಕೋತೀರ?
ಹಿಡ್ದದಕ್ಕೆ thanks ರೀ.
ನಮ್ಮ ತಂಗಿ ಮಂದ್ ಮುಂಜಾಲಾಗ ಹೋಗ್ಯಾಳು ದೇವ್ರಿಗೆ, ಎಷ್ಟೊತ್ತು ಮಾಡ್ಯಾಳು, ಬಿಸಿಲಾರ ಭಾಳ ಐತಿ, ಇನ್ನೂ ಬಂದಿಲ್ಲ. ಯಾಕವ್ವ ತಂಗಿ ಇಷ್ಟ್ಯಾಕೆ ಲೇಟ್ ಮಾಡಿದ್ವ?
ಅಣ್ಣ, ಬಿಸಿಲು ಭಾಳ ಇತ್ತು, ಸ್ವಲ್ಪ ಗುಡ್ಯಾಗ ಕೂತ್ ಬೈನಿ.
ಆಯ್ತು, ಒಳಗೋವ. ಹಲೋ, ನಮಸ್ಕಾರ ಅಣ್ಣಾರ, ಹೇಳ್ರಿ. ಹಾಂ, ಬರ್ತಾನೆ ಬರ್ತಾನೆ ರೀ. ಹಾಂ, ಬರ್ತಾನೆ ಸರ್. ಆಯ್ತು, ಸರಿ, ಬರ್ತಾನೆ.
ಅಣ್ಣ, ನಾಷ್ಟ?
ನಾಷ್ಟ ಆಗೈತ್ವ. ನಾನು ದಾಡ್ ಕಡೆ ಹೋಗಿ ಬರೋದೈತ್ವ, ಮನೆ ಕಡೆ ಹುಷಾರಂಡ.
ಆಯ್ತಣ್ಣ, ನೀನು ಹುಷಾರಾಗಿ ಹೋಗಿ ಬಣ್ಣ.
ಹಾಂ, ಆಯ್ತು.
ನಮ್ಮ ಅಣ್ಣ ಹೋದ್ ಕಾಣ್ತೈತಿ, ನೋಡೋನ್ ತಡಿನ. ಹೋಗಿದಾನ. ಗುಡ್ಯಾಗ ಅವ್ನು ನೋಡಿದ ಅಂದಿಡ್ದು ಭಾಳ ನೆನಪಿಗೆ ಬರತ್ತ. ದಿನ ಒಂದ್ಸಲ ಮನಿ ಮುಂದೆ ಹಾದು ಹೋಗವ್, ಯಾಕೆ ಬಂದಿಲ್ಲ? ಒಂದ್ಸಲ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬರ್ತಾನ, ಕಾಯಿನ್ರು ಕಾಣ್ಬೋದು. ಎಲ್ಲಾರ ಹೋಗಿದ ನೀವ? ಆ ಓನ್ಯಾಗ ಹುಡುಕ್ಯಾಡಿ ಬನ್ನಿ, ಈ ಓನ್ಯಾಗ ಹುಡುಕ್ಯಾಡಿ ಬನ್ನಿ, ಎಲ್ಲಿ ಹಾಳಾಗಿ ಹೋಗಿದ ನೋಡು. ಇವ್ನ ಏನಾರ ನೋಡಿ ನೋಡಿ ತರ ಸವಾಸ್ ಮಾಡ್ದ ಅಂದಿಡ್ದು ತಲಿ ಕೆಟ್ಟ ಕೆರ ಹೋಗೈತಿ, ಎಲ್ಲಾರ ಶಟ್ಟದ್ ಹೋಗೈತಿ ಯಾರಿಗ್ ಗೊತ್ತ. ಅಂಗಡ್ಯಾಗ ನೋಡಕ್ ಅವನಂಗ ಕಾಣತನ್ಲ, ಸ್ವಲ್ಪ ನೋಡಿ ಬರ್ತಾನ ತಡಿನ.
ಈಕ್ಯಾಕ್ ಬರತ್ತಾಳಪ್ಪ ಈಗ ಇಲ್ಲಿ? ಇಟ್ಯಾಕ ಅವಸರ್ಲೆ ಸಿಟಿಲಿ ಬರತ್ತಾಳ?
ಇಲ್ಲೇನು ವಿಮಲ್ ತಿನ್ಕೋತ ನಿಂತಿದ್ದಿ? ಯಾವಾಗಿಂದ ಹಾದಿ ಕಾಯತಾನ? ಇಲ್ಲೇ ಬೇಕಿದ್ರೆ ಹಾದಿ ಕಾಯ್ಕೋತ ಕೂತಿದ್ದೀನಿ.
ಯಾರನ್ ಕಾಕೋತೀನಿ?
ಮತ್ ಯಾವಾಗಿಂದ ಹಾದಿ ಕಾಯತಾನ ಅರ್ಥ ಆಗುದಿಲ್ಲ. ಹೊಟ್ಟಿಗೆ ಎಂತಿತ್ತಿ?
ನಾ ತಿನ್ನು ಹಿಮ್ಮಲ್ ಯಾಕೆ ಹೊಡೆದ್ನಿ? ಅಷ್ಟ್ ನನ್ ಮೇಲೆ ನಿಂದ ಯಾಕೆ ಹೋಪ?
ಅದೆಲ್ಲ ಬಿಡು, ನಿನ್ ಕಡೆ ಕೆಲಸ ಐತಿ, ಬಾ ಅರ್ಜೆಂಟ್.
ಏನೈತಿ ಆತಾದ? ಅಲ್ಲಿ ಎಲ್ಲಿ ಕರ್ಕೊಂಡ್ ಹೊಂಟಿ ನನ್ನ?
ನಾ ಎಲ್ಲಾರು ಕರ್ಕೊಂಡ್ ಹೋಗ್ತಾನ, ನಿಂಗ್ ಬರಾಕ್ ಆಗ್ತೈತಿಲ್ಲ? ಬಾ ಸುಮ್ಮ.
ಈಗ ಈಗ ಎಲ್ಲಿ ಹೇಳಿ?
ನೀ ಬಾ, ನೀ ಹೇಳ್ತನ್ನ.
ಅಲ್ಲ, ಎಲ್ಲಿ ಕರ್ಕೊಂಡ್ ಹೊಂಟಿ ನಾನು? ರೆಡಿ ಒಂದಿಟ್ಟ ಏನಾರ ನಿನ್ ಗುಡಿಯಾಗ ಏನಾರ ಕೈ ಹಿಡಿ ಅಂತ ಏನ್ ಅದಕ್ಕ ನಿಮ್ಮ ಮನೆಯಾರ ಕೈಲಿ ಬಡ್ಸಾಕ ಕರ್ಕೊಂಡ್ ಹೊಂಟಿ ನಾನು?
ನಾ ಯಾಕೆ ಬಡಸ್ಲಿ? ನಿನ್ ಕೂಡ ಒಂದ್ ಪರ್ಸನಲ್ ವಿಷಯ ಮಾತಾಡೋದೈತಿ, ಬಾ.
ಯಾಕ ಅಲ್ಲೇ ಮಾತಾಡ್ಬೇಕಾಗಿತ್ಲ?
ನಿಂಗ್ ಬರಾಕ್ ಆಗ್ತೈತಿಲ್ಲೋ? ಬರಾಕ್ ಇಲ್ಲ, ನಾ ಮನ್ಯಾಗ ಮಾತಾಡ್ಬೇಕ್, ಬಾ.
ಆತ ವಿಷಯ ಏನ ಅಲ್ಲೇ ಮಾತಾಡ್ರಿ, ಏನಾಕೈತ್ ನನಗ?
ಬಾ, ಯಾರು ಇಲ್ಲ, ಬಾ.
ನಿಮ್ಮ ಮನ್ಯಾಗ ಯಾರು ಇದ್ರಂದ್ರ ಇಲ್ಲಿ ನಾನು ಪುಣ್ಯಸ್ವಾಮಿ ಮನ್ಯಾಗ ಕರ್ಕೊಂಡ್ ಬಂದ ಏನನ್ನೋದು ನನಗೆ ಒಂದು ಬರ್ತಾತ. ಇವ್ರ ಮನೆ ನೋಡ್ರಿ ನನಗೆ ಅಂಜಿಕೆ ಬರತೈತಿ. ಹಾಂ, ಈಗ ಅದಕ್ಕೆ ಕರ್ಕೊಂಡ್ ಬಂದ ತಲೆಯಾಗ ಒಂದು ತ್ರಾಸ ಆಗೋಲ್ಲ. ಇವ್ರ ಮನ್ತ ನೋಡ್ರ ಭಾಳ ದೊಡ್ಡದು, ನನಗಂತೂ ಸಮಾಧಾನ ಆಗೋದು ಕಷ್ಟ ಆಯ್ತೈತಿ.
ಹಿಡಿ, ಒಟಾಡ್ಸೋದ್ ಬಿಡು, ಮೊದಲ್ ನೀರ್ ಕುಡಿ.
ನಾನು ಹೊಟ್ಟೆ ಹಸಿನ್ರಿ. ಅಲ್ಲ, ನಿಮ್ಮ ಮನ್ಯಾಗ ಯಾರಿಲ್ಲನ?
ಇಲ್ಲ, ಅದಕ್ಕ ಕರ್ಕೊಂಡ್ ಬಂದನಿ.
ನಿಮ್ಮ ಅಣ್ಣ ಎಲ್ಲಿ ಹೋಗ್ಯಾನ?
ನಮ್ಮ ಅಣ್ಣ ಹೊರಗೆ ಹೋಗಿದ.
ಯಾ ಕಾರಣಕ್ಕಾಗಿಲ್ಲ ನಾನು ಕರ್ಕೊಂಡ್?
ನೋಡು, ನಂಗ ಸುತ್ತಿ ಬಳಸಿ ಮಾತಾಡಕ್ ಬರಂಗಿಲ್ಲ. ಮೈ ನಿನ್ನ ಗುಡಿಯಾಗ ನೋಡಿದ ಅಂದಿಡ್ದು ನನಗೆ ನಿನ್ ಮ್ಯಾಲ ಮನಸ್ಸಾಗೈತಿ. ನಮ್ಮ ಅಣ್ಣನ ಕೂಡ ಮಾತಾಡು, ನನ್ನ ಮದ್ವೆ ಮಾಡ್ಕೊಂಡ್ ಹೋಗು.
ಒಂದು ಮಾತು ಹೇಳ್ತೇನೆ ನಿನಗೆ. ಈಗ ಫಸ್ಟ್ ನಾನು ಗುಡಿಯಾದ ಕೂಡ ನನ್ನ ಲವ್ ಮಾಡಾಕತ್ತೀನಿ. ನಿಮ್ಮ ಮನ್ಯಾಗ ಒಪ್ತಾರಂದೆ? ಒಪ್ಪೋದಿಲ್ಲ. ಅಷ್ಟು ಸುಲಭ ಯಾರಾಗೆ.
ಅದ್ ನನಗೆಲ್ಲ ಗೊತ್ತಿಲ್ಲ.
ನೀನು ಒಬ್ಬಕ್ಕಿ ಅವಾಗ ತಂಗಿ, ನಿನ್ನು ರಾಣಿ ಹಂಗೆ ಬೆಳೆಸ್ಯಾನ.
ನಾನು ಕುರಿ ಕಾಯವ, ಭೂಮ್ಯಾಗ ತಿರ್ಗಾವ್ರ, ಎಂದಾರ ಒಂದು ದಿವ್ಸ ಊರ ಬರವ್ರ. ನನಗ ನಿನಗ ಬಾ ಪರಕ್ ಐತಿ, ನನಗ ನಿನಗ ಹೊಂದಾಣಿಕೆ ಬೀಳಂಗಿಲ್ಲ. ಜೀವನ ಅಂದ್ರ ಒಂದೇ ದಿವ್ಸದಿಂದ ಅಲ್ಲ, ವಿಚಾರ ಮಾಡಿ ಮಾತಾಡ.
ನಾ ವಿಚಾರ ಮಾಡೇ ನಿನ್ನ ಮನ್ಯಾಗ ಕರ್ಸ್ಕೊಂಡು ಕೂತಾನೆ ಇಲ್ಲಿ.
ನೋಡ, ಅವಾಗ ನಿಮ್ಮನ್ನ ನನಗೆ ಕೊಡಂಗಿಲ್ಲ ಅಂದ್ರೆ ಅವಾಗ ಏನು ಮಾಡ್ತಿ ಹೇಳಿ ನೀ?
ನಾ ಸಾಯ್ತನು, ಜೀವನ ಮಾಡ್ರೆ ನೀನು ಕೂಡ, ಇಲ್ಲಾಂದ್ರೆ ನಾ ಸಾಯ್ತನ. ನಾ ಇನ್ನೊಬ್ರು ಕೂಡ ಜೀವನ ಹಚ್ಕೊಳಂಗಿಲ್ಲ. ಮುಂದಿನ ನಿನಗೆ ಬಿಟ್ಟಿದ್ದು.
ನಿಂದು ಒತ್ತಲ್ಲಿ ನಿನ್ನ ಮದುವೆ ಮಾಡಕ್ ಸ್ಟೇಜ್ ಮೇಲೆ ಹೋಗಿ ಹತ್ತಿಸಿ ನಿಂತ್ರು ಅವಾಗ ನಾ ಬಂದ್ರೆ ಓಡ್ ಬರ್ತಿ?
ಹಾಂ, ಬರ್ತೇನ. ನಾ ಬಂದ್ ಬಳಕ ನಿನಗೆ ಒಂದು ತುತ್ತು ಕೂಡ್ರಿ ಹಾಕಕ್ ನೀಗ್ತೈತಿಲ್ಲ. ನನಗೆ ಆಸ್ತಿ ಅಂತಸ್ತು ಏನೂ ಬೇಡ, ನಂಗೆ ನೀ ಬೇಕ.
ನನ್ನ ನಂಬಿ ಬಂದ್ರ ನಿನ್ನ ರಾಣಿ ಹಂಗ ಸಾಕ್ತಾನ, ನಿನ್ನ ಅಂಗಾಲಿ ಮುಳ್ಳು ಚುಚ್ಚದಂಗ ನಾ ನೋಡ್ಕೋತಾನ.
ಇಟ್ಟಿದ್ರ ಸಾಕ, ನನಗೇನು ಬೇಡ. ನಿನಗೆ ಮಾತು ಕೊಡ್ತೇನೆ ನಾ, ಕಟ್ಸ್ಕೊಂಡ್ರೆ ನಿನ್ನ ಕೈಲೇನ ತಾಳಿ ಕಟ್ಸ್ಕೊಳಕ್. ಬೇರೆದವ್ರು ನನ್ನ ಕುತ್ತಿಗೆ ತಾಳಿ ಕಟ್ರದ ಅದು ತಾಳಿ ಅಲ್ಲ, ಅದು ಉರ್ಲಿದ್ದಂಗೆ.
ನೀ ಇಟ್ ನಿಯತ್ತಾಗಿ ನಡಿತೇನೆ ಅಂದ್ರ ಗೆಳತಿ, ನೀನು ಯಾವತ್ತೂ ಕೈ ಬಿಡಂಗಿಲ್ಲ, ಆಯ್ತಾ? ನಾನು ಬಂದು ಬಾವತಾತ, ನಿಮ್ಮ ಅಣ್ಣ ಬರ್ಬೋದು, ಮತ್ತು ಇಬ್ಬರನ್ನು ಕೂಡಿ ಕಟ್ಟಿ ಹಾಕಿ ಕಟ್ಟಿಬಾರ್ದು. ಹುಷಾರಿಂದ ನಿಮ್ಮ ಅಣ್ಣ ಮಾಡ್ಕೊಂಡ ಇರ.
ನಾ ಏನೋ ಹುಷಾರಿರ್ತಾನ, ನೀವು ಕೊಟ್ಟ ಮಾತು ಮೊದಲು ಉಳಿಸ್ಕೊ.
ಯಾವತ್ತಿದ್ರು ಕೊಟ್ಟ ಮಾತ ಯಾವತ್ತೂ ಮಿಸ್ ಮಾಡಂಗಿಲ್ಲ. ಹೇಳಿ ಕೇಳಿ ಕುರಿಕಾಯಿ ಹುಡುಗಿವ, ಯಾವತ್ತಿದ್ರು ಕಾಲರ್ ಎತ್ತೆ ಮೆರಿತಾನ. 1000 ಮಂದ್ಯಾಗಾರು ನೀನು ಬಂದು ಹೊತ್ಕೊಂಡು ಹೊಕ್ಕೋನ ಬರ್ನಾ?
ನಮಸ್ಕಾರ ಎಲ್ಲ ಉತ್ತರ.